ಗುರು ಎಂದರೆ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಸುವಾತ. ಗುರು ಎಂದರೆ ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುವಾತ. ನಮ್ಮ ಭಾರತೀಯ ಪರಂಪರೆಯಲ್ಲಿ, ಅದರಲ್ಲೂ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಗುರುವಿಗೆ ಮಹತ್ತರವಾದ ಸ್ಥಾನವನ್ನು ಕೊಟ್ಟಿದ್ದೇವೆ. ಭಾನುವಾರ ಗುರುಪೌರ್ಣಿಮೆಯಂದು ನೂರಾರು ಗುರು ಸಾನ್ನಿಧ್ಯಗಳಲ್ಲಿ ಜನರು ಭೇಟಿ ನೀಡಿ ಮನಸ್ಸಿಗೊಂದಿಷ್ಟು ನೆಮ್ಮದಿ, ಶಾಂತಿಯನ್ನು ಕಂಡುಕೊಳ್ಳುತ್ತಾರೆ. ಹಾಗೆ ಗುರುಪೂರ್ಣಿಮೆಯ ಅಂಗವಾಗಿ ಬೆಂಗಳೂರಿನ ನಾಗರಬಾವಿಯಲ್ಲಿರುವ ಸಂಯಮ ಆರೋಗ್ಯಧಾಮದಲ್ಲಿ ಸಂಯಮ ಸಮೂಹ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರೂ ಆದಂತಹ ಯೋಗಾಚಾರ್ಯ ಆತ್ಮಪ್ರೇಮ್ ಡಾಕ್ಟರ್ ಧನ್ವಂತರಿ ಎಸ್ ಒಡೆಯರವರ ನೇತೃತ್ವದಲ್ಲಿ ಯೋಗ ಹಾಗೂ ಧ್ಯಾನ ಮತ್ತು ವೇದ ಅಧ್ಯಯನಗಳ ಮಹತ್ವವನ್ನು ತಿಳಿಸುವ ಉದ್ದೇಶದಿಂದ ಸಂಸ್ಥೆಯ ಇಪ್ಪತ್ತೆರಡನೇ ಸಂಸ್ಥಾಪನಾ ದಿನದ ಪ್ರಯುಕ್ತ ಗುರುಪೂರ್ಣಿಮೆಯಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಧನ್ವಂತರಿ ಎಸ್ ಒಡೆಯರವರು, ಪ್ರಕೃತಿಯ ಪಂಚಭೂತಗಳೇ ಮನುಷ್ಯನಿಗೆ ಜೀವನದಲ್ಲಿ ಗುರುವಿನ ಸ್ಥಾನ ತುಂಬುತ್ತವೆ. ಆದರೆ ಇದನ್ನು ನಾವು ನಮ್ಮ ಜೀವನದಲ್ಲಿ ಅರಿತುಕೊಂಡು ಅಳವಡಿಸಿಕೊಂಡರೆ ಬದುಕು ಸುಂದರವಾಗಿರುತ್ತದೆ ಎನ್ನುವ ಮೂಲಕ ಪ್ರಕೃತಿಯೇ ಗುರು ಎಂದಿದ್ದಾರೆ. ಯೋಗವೆಂದರೆ ಕೇವಲ ದೈಹಿಕ ಆರೋಗ್ಯವಷ್ಟೇ ಅಲ್ಲದೆ ಮಾನಸಿಕವಾಗಿ ನಮ್ಮನ್ನು ನಾವು ಸಮತೋಲನದಲ್ಲಿರಿಸಿಕೊಂಡು ಸಮಾಜದಲ್ಲಿ ಗೌರವಯುತವಾಗಿ ಬದುಕುವುದು ಮತ್ತು ಇತರರನ್ನು ಗೌರವಿಸುವುದು. ವೇದವ್ಯಾಸ ಮಹರ್ಷಿಗಳ ಜನ್ಮದಿನ ಹಾಗೂ ಗುರುಪೂರ್ಣಿಮೆಯ ದಿನವಾದ ಇಂದು ಯೋಗ ಮತ್ತು ವೇದಾಧ್ಯಯನದ ಮಹತ್ವವನ್ನು ಜನರ ಮನಸ್ಸಿಗೆ ತಲುಪಿಸಿ ಅವರ ದೈಹಿಕ ಮತ್ತು ಮಾನಸಿಕ ಅಭಿವೃದ್ಧಿಗೆ ಅನುಕೂಲಕರವಾಗಬೇಕೆಂಬುದು ನಮ್ಮ ಸಂಯಮ ಮತ್ತು ಸಮೂಹ ಸಂಸ್ಥೆಗಳ ಆಶಯವಾಗಿದೆ ಎಂದಿದ್ದಾರೆ. ನಾವು, ನಮ್ಮೊಂದಿಗಿರುವವರು ಹಾಗೂ ನಮ್ಮ ಸುತ್ತಲಿನ ಸಮಾಜ ಸ್ವಾಸ್ಥ್ಯವಾಗಿರಬೇಕೆಂದರೆ ಯೋಗ ಮತ್ತು ವೇದಗಳ ಜ್ಞಾನದ ಅವಶ್ಯಕತೆ ಸಮಾಜಕ್ಕೆ ಬಹಳಷ್ಟಿದೆ ಎಂದು ಯೋಗದ ಮಹತ್ವವನ್ನು ತಿಳಿಸಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಕರ್ನಾಟಕ ಸರ್ಕಾರ ಆಯುಷ್ ಇಲಾಖೆಯ ಆಯುಕ್ತರು ಶ್ರೀ ಶ್ರೀನಿವಾಸುಲು ಅವರು, ಗುರುಪೂರ್ಣಿಮೆಯ ದಿನದಂದು ಇಂತಹ ಮಹತ್ವದ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ತುಂಬ ಉಪಯುಕ್ತವಾದಂಥ ವಿಚಾರವಾಗಿದೆ ಎಂದರು. ಗುರುಪೂರ್ಣಿಮೆಯ ದಿನದ ಅಂಗವಾಗಿ ಗುರುಗಳಿಗೆ ಸಂಯಮ ಮತ್ತು ಸಮೂಹ ಸಂಸ್ಥೆಯ ಇಪ್ಪತ್ತೆರಡನೇ ವರ್ಷದ ಮಹೋತ್ಸವ ದಿನದಂದು Professor Umesh Chandra, Professor M B Sadashivaiah, Professor D Manjunath Adiga, Professor T S Sachidananda Murthy, Professor G Nagaratna, Professor doctor H S Niranjan Aradhya
Shantappa Jademanna ಅವರು.
ಸನ್ಮಾನ ಮಾಡಿ ಗೌರವ ಸಲ್ಲಿಸಲಾಯಿತು.